भाई ऐसा पीछे आओ।
ಅಲ್ಲಿ ಫ್ಲಾಗ್ ಆಫ್ ಇಲ್ಲ ಆಗುತ್ತೆ. ಫ್ಲಾಗ್ ಆಫ್ ಇಲ್ಲ ಆದ್ಮೇಲೆ ಸೀದಾ ಗ್ರೌಂಡಿನ ಮೂಲೆಯಿಂದ BH road entry ಆಗಿ BH road ಇಂದ ಮತ್ತೊಮ್ಮೆ ಹೇಳ್ತೇನೆ ರೂಟು SS circle. ಅಲ್ಲಿ ನಿಂತಿರೋರು ಸ್ವಲ್ಪ ಲೈನಾಗಿ ನಿಂತ್ಕೋಬೇಕಪ್ಪ, ಅಲ್ಲಿ ಗುಂಪು ಮಾಡ್ಕೊಂಡು ನಿಂತ್ಕೋಬೇಡಿ ಸ್ಟೂಡೆಂಟ್ಸು, ನಮ್ಮ ಸ್ಟೂಡೆಂಟ್ಸ್.
ಅಣ್ಣ ಅಣ್ಣ ಈ ಕಡೆ ಬಾ.
ನೀವು ರೆಕಾರ್ಡ್ ಮಾಡ್ತಾ ಇದ್ದೀರಾ, ಡಿವಿಯೇಷನ್ ತೋರಿಸ್ತಾ ಇದ್ದೀವಿ ಈಗ.
ರಾಜ್ಯ ಪೊಲೀಸ್ ಇಲಾಖೆಗೆ 50 ವರ್ಷ ಪೂರೈಸಿದ ಸಂದರ್ಭದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರಿ.
ಅಡ್ಡ ಬರ್ಬಿಡಿ, ಅಡ್ಡ ಬರ್ಬಿಡಿ.
ಪ್ರತಿದಿನ ಒಂದಲ್ಲ ಒಂದು ಕೇಸ್ನ ಇನ್ವೆಸ್ಟಿಗೇಷನ್ ಮೂಲಕ ಎಲ್ಲರೂ ಬ್ಯುಸಿಯಾಗಿರುವಾಗ ಈ ಒಂದು ರನ್ ಮಾಡಿಕೊಂಡಿರೋದು ಉತ್ತಮ ಒಂದು ಬೆಳವಣಿಗೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಪೂರ್ಣ ಮನಸ್ಸಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿಟ್ಟಿನಲ್ಲಿ ಶುಭ ಹಾರೈಸಿ ನಾನು ಎರಡು ಮಾತನ್ನು
Thank you for coming on the invitation of Karnataka State Police, Tumakuru District. The occasion ಏನಂದ್ರೆ
Sir. ಸರ್ ಪಕ್ಕ ಹೋಗಿ ಸರ್. ಸರ್ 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 ಆಮೇಲೆ ಬೈಯೋದು.
ಕರ್ನಾಟಕ ಸ್ಟೇಟ್ ಪೊಲೀಸ್ ಈಗ ನೀವು ಏನ್ ನೋಡ್ತಾ ಇದ್ದೀರಾ, KSP force formation ಆಗಿ ಎಕ್ಸಾಕ್ಟ್ 50 ಇಯರ್ಸ್ ಆಗಿದೆ.
Dadu Dadu
ಸೊ ಆ ಸಂದರ್ಭದಲ್ಲಿ ಒಂದು ನಮ್ಮ ಪೊಲೀಸ್ ಇಲಾಖೆಯ ಒಂದು ಡಿಸಿಪ್ಲೈನ್ ತೋರ್ಸೋಕೆ ಅಂಡ್ ಫಿಟ್ನೆಸ್ ಅಂಡ್ ಈ ಡೈಲಿ ನಾವು ಏನು ರೆಪ್ರೆಸೆಂಟ್ ಮಾಡ್ತೀವಿ ಅದು ತೋರ್ಸೋಕ್ಕೆ ಈ 5K run ಇಟ್ಕೊಂಡಿದ್ದೀವಿ. ಸೊ ಈ ರನ್ ನಮ್ಮವರು ಆಲ್ರೆಡಿ ರೂಟ್ ಹೇಳಿದ್ದಾರೆ. ರೂಟಲ್ಲಿ ಏನು ಅರೇಂಜ್ಮೆಂಟ್ಸ್ ಇರಬೇಕು ಅದೆಲ್ಲ ಮಾಡಿದ್ದಾರೆ. ಅಂಡ್ ಗಾಜಿನ ಮನೆಯಲ್ಲಿ ಈ ರನ್ ಎಂಡ್ ಆಗುತ್ತೆ. ಸೊ ತಾವೆಲ್ಲರೂ ಡಿಸಿಪ್ಲೈನಿಂದ ಹೇಳಿರುವ ರೂಟಲ್ಲಿ ರನ್ ಮಾಡಿ ಸಕ್ಸಸ್ಫುಲ್ ಮಾಡ್ತೀವಿ ಅಂತ ಅನ್ಕೊಳ್ತಾ ಇದ್ದೀನಿ. ಅಂಡ್ ಈ ರನ್ ಫ್ಲಾಗ್ ಆಫ್ ಮಾಡೋಕ್ಕೆ ನಾವು ನಮ್ಮ Tumakuru district police, Tumakuru principal district judge ಸಾಹೇಬನ್ನು ಕರೆದಿದ್ದೀವಿ. So I thank PDG sir for accepting our invitation and coming for flag off ಮಾಡೋಕ್ಕೆ ಬಂದಿದ್ದಕ್ಕೆ. ಸಾಹೇಬ್ರ ಜೊತೆಗೆ ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ ಜಡ್ಜಸ್ ಎಲ್ಲರೂ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. By name, thank you very much, sir. And I thank all of you who joined here. So we will have a brief after completing your run. After that, we will have a breakfast and snacks and drink. Thank you very much. Now, PDG sir will flag off the green flag, so then we'll start running. Keep it light, keep it easy. Though it is a competition, you have to keep your listen to your body also.